ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಹಿಂದಿನ ಶ್ರೀಮದ್ಭಾಗವತದ ಶ್ಲೋಕದಲ್ಲಿ ನಾವು ಶ್ರೀನಾರದ ಮಹರ್ಷಿಗಳು ಯುಧಿಷ್ಠಿರನಿಗೆ ನಾವೆಲ್ಲ ಭಗವಂತನ ನಿಯಂತ್ರಣಕ್ಕೆ ಒಳಪಟ್ಟಿದ್ದೇವೆ, ಆತನೇ ನಮ್ಮನ್ನೆಲ್ಲ ಒಟ್ಟುಗೂಡಿಸುತ್ತಾನೆ, ಹಾಗೆಯೇ ನಮ್ಮನ್ನೆಲ್ಲ ಚದುರಿಸುವಂತಹ ಕೆಲಸ ಆತನೇ ಮಾಡ್ತಾನೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ನೋಡಿದ್ದೇವೆ. ಇವತ್ತಿನ ಶ್ರೀಮದ್ಭಾಗವತದ ಶ್ಲೋಕ ಒಂದನೇ ಸ್ಕಂದದ ಹದಿಮೂರನೇ ಅಧ್ಯಾಯದ ನಲವತ್ತ ಎರಡನೆಯ ಶ್ಲೋಕ. ನಾರದ ಮಹರ್ಷಿಗಳು ಮಾತನ್ನ ಮುಂದುವರಿಸ್ತಾ ಇದ್ದಾರೆ. ಯಥಾ ಗಾವೋ ನಸಿ ಪ್ರೋತಾಸ್ತಂತ್ಯಾಂ ಬದ್ಧಾಶ್ಚ ದಾಮಭಿಃ ವಾಕ್ತಂತ್ಯಾಂ ನಾಮಭಿರ್ಬದ್ಧಾ ವಹಂತಿ ಬಲಿಮೀಶಿತುಃ. ಮೂಗುದಾರ ಹಾಕುವುದರಿಂದ ಗೋವು ಹೇಗೆ ಬಂಧಿತವಾಗುತ್ತದೆಯೋ ಹಾಗೆ ಮನುಷ್ಯ ಜೀವಿಯು ನಾನಾ ಬಗೆಯ ವೇದೋಕ್ತ ಕಟ್ಟಳೆಗಳಿಂದ ಭಗವಂತನ ಶಾಸನವನ್ನ ಪಾಲಿಸಲು ಬಂಧಿತನಾಗಿರುತ್ತಾನೆ. नाक को रस्सी बांधने से जैसे गाय बंधित हो जाती है, वैसे मनुष्य विविध वेदोक्त मंत्र जाल से भगवान जी के शासन को पालन करने हेतु बंधित हो जाता है। ಪ್ರತಿಯೊಂದು ಜೀವಿಯು ಮನುಷ್ಯನಾಗಲಿ, ಪ್ರಾಣಿಯಾಗಲಿ, ಪಕ್ಷಿಯಾಗಲಿ ತನಗೆ ತಾನೇ ಸ್ವತಂತ್ರನೆಂದು ಭಾವಿಸುತ್ತದೆ. ಆದರೆ ನಿಜವಾಗಿ ಯಾರೂ ಭಗವಂತನ ನಿಷ್ಠುರ ನಿಯಮಗಳಿಂದ ಸ್ವತಂತ್ರರಲ್ಲ. ಭಗವಂತನ ನಿಯಮಗಳು ನಿಷ್ಠುರವಾದವು, ಏಕೆಂದರೆ ಯಾವ ಸನ್ನಿವೇಶದಲ್ಲೂ ಆ ನಿಯಮಗಳನ್ನು ಪಾಲಿಸದೇ ಇರಲು ಸಾಧ್ಯವಿಲ್ಲ. ವಂಚಕನಾದ ನಿಯಮ ಬಾಹಿರನು ಮಾನವ ನಿರ್ಮಿತ ನಿಯಮಗಳಿಂದ ನುಣುಚಿಕೊಳ್ಳಬಹುದು, ಆದರೆ ಪರಮಪ್ರಭುವಿನ ನಿಯಮಗಳನ್ನು ಅಲಕ್ಷಿಸುವುದು ಅಸಾಧ್ಯ. ದೈವ ನಿರ್ಮಿತ ನಿಯಮ ಕ್ರಮದಲ್ಲಾಗುವ ಸೂಕ್ಷ್ಮ ಬದಲಾವಣೆಯು ನಿಯಮ ಬಾಹಿರನು ಎದುರಿಸಲೇಬೇಕಾದಂತಹ ಭಾರಿ ಅಪಾಯವನ್ನು ತಂದೊಡ್ಡಬಹುದು. ಭಗವಂತನ ಆ ನಿಯಮಗಳನ್ನು ವಿಭಿನ್ನ ಪರಿಸ್ಥಿತಿಗಳ ಅಡಿಯಲ್ಲಿ ಸಾಮಾನ್ಯವಾಗಿ ಧರ್ಮಶಾಸ್ತ್ರಗಳೆಂದು ಕರೆಯಲಾಗಿದೆ. ಆದರೆ ಧರ್ಮದ ತತ್ವಗಳು ಎಲ್ಲೆಡೆ ಒಂದೇ ಆಗಿವೆ. ಅಂದರೆ ಧರ್ಮಶಾಸ್ತ್ರಗಳು ಪರಮದೇವನ ಆಜ್ಞೆಗಳನ್ನು ಪಾಲಿಸುವುದೇ ಆಗಿದೆ. ಅದು ಐಹಿಕ ಜೀವಿತದ ಸ್ವಭಾವವಾಗಿದೆ. ಐಹಿಕ ಜಗತ್ತಿನಲ್ಲಿರುವ ಎಲ್ಲ ಜೀವಿಗಳು ತಮ್ಮದೇ ಆಯ್ಕೆಯಿಂದ ಬದ್ಧ ಜೀವನದ ಹೊಣೆಯನ್ನು ಹೊತ್ತಿದ್ದಾರೆ. ತನ್ಮೂಲಕ ಐಹಿಕ ನಿಸರ್ಗದ ನಿಯಮಗಳಿಗೆ ಸಿಲುಕಿದ್ದಾರೆ. ಈ ತೊಡಕಿನಿಂದ ಹೊರಬರುವ ಒಂದೇ ಒಂದು ದಾರಿ ಭಗವಂತನ ಆಜ್ಞಾಪಾಲನೆಯನ್ನ ಒಪ್ಪಿಕೊಳ್ಳುವುದೇ ಆಗಿದೆ.
ಮಾಯೆಯ ಹಿಡಿತದಿಂದ ತಪ್ಪಿಸಿಕೊಳ್ಳುವ ಬದಲು ಮೂರ್ಖ ಮನುಷ್ಯ ಜೀವಿಗಳು ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು, ಹಿಂದೂಗಳು, ಮಹಮ್ಮದೀಯರು, ಭಾರತೀಯರು, ಯುರೋಪಿಯನ್ನರು, ಅಮೆರಿಕದವರು, ಚೀನಿಯರು, ಇನ್ನೂ ಹಲವು ಇತರರು ಎಂಬ ಉಪಾಧಿಗಳನ್ನು ಇಟ್ಟುಕೊಂಡು ವಿಭಿನ್ನ ನಾಮಕರಣ ವ್ಯವಸ್ಥೆಯಿಂದ ಬದ್ಧರಾಗುತ್ತಾರೆ. ತನ್ಮೂಲಕ ಅವರು ಆಯಾ ಧರ್ಮಗ್ರಂಥಗಳ ಅಥವಾ ಶಾಸನೋಕ್ತ ಕಟ್ಟಳೆಗಳ ಪ್ರಭಾವದ ಅಡಿಯಲ್ಲಿ ಸರ್ವಶ್ರೇಷ್ಠ ಭಗವಂತನ ಆಜ್ಞೆಗಳನ್ನು ಪಾಲಿಸುತ್ತಾರೆ. ಕಾನೂನು ವಿಧಿಸಿದಂತಹ ರಾಜ್ಯ ಶಾಸನಗಳು ಧಾರ್ಮಿಕ ಶಾಸ್ತ್ರ ಸಂಹಿತೆಯ ಮೂಲ ಚಿತ್ರಣದ ಅಪರಿಪೂರ್ಣ ಅನುಕರಣೆಗಳಾಗಿವೆ. ಧರ್ಮ ನಿರಪೇಕ್ಷ ರಾಜ್ಯ ಅಥವಾ ದೈವರಹಿತ ರಾಜ್ಯವು ದೈವ ನಿಯಮಗಳನ್ನು ಮುರಿಯಲು ನಾಗರಿಕರಿಗೆ ಅನುವು ಮಾಡಿಕೊಡುತ್ತದೆ. ಆದರೆ ರಾಜ್ಯ ಶಾಸನವನ್ನು ಮೀರಿ ವರ್ತಿಸುವುದರಿಂದ ಅವರನ್ನು ತಡೆಯುತ್ತದೆ. ಅದರ ಪರಿಣಾಮವೆಂದರೆ ಸಾಮಾನ್ಯ ಜನರು ಮನುಷ್ಯ ನಿರ್ಮಿತ ಅಪರಿಪೂರ್ಣ ನಿಯಮಗಳನ್ನು ಪಾಲಿಸುವುದಕ್ಕಿಂತ ಮಿಗಿಲಾಗಿ ದೈವ ನಿಯಮವನ್ನು ಮುರಿಯುವುದರಿಂದ ಹೆಚ್ಚು ತೊಂದರೆಯನ್ನು ಅನುಭವಿಸುತ್ತಾರೆ. ಇಹ ಜೀವನದ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬ ಮಾನವ ರಚನಾತ್ಮಕವಾಗಿ ಅಪರಿಪೂರ್ಣನಾಗಿರುತ್ತಾನೆ. ಐಹಿಕವಾಗಿ ಅತ್ಯಂತ ಉತ್ಕೃಷ್ಟನಾದ ಮನುಷ್ಯ ಕೂಡ ಪರಿಪೂರ್ಣ ಶಾಸನವನ್ನು ವಿಧಿಸುವ ಅತ್ಯಲ್ಪ ಸಾಧ್ಯ ಪರಿಪೂರ್ಣ ಶಾಸನವನ್ನು ವಿಧಿಸುವ ಅತ್ಯಲ್ಪ ಸಾಧ್ಯತೆಯೂ ಇಲ್ಲ. ಹಾಗೆಯೇ ದೈವ ನಿಯಮದಲ್ಲಿ ಆ ಬಗೆಯ ಪರಿಪೂರ್ಣತೆ ಇಲ್ಲ. ನಾಯಕರು ದೈವ ನಿಯಮದಲ್ಲಿ ಶಿಕ್ಷಣ ಪಡೆದರೆ ಧ್ಯೇಯರಹಿತ ಮನುಷ್ಯರ ತಾತ್ಕಾಲಿಕ ವಿಧಾನದ ಶಾಸನ ಸಭೆಯ ಅಗತ್ಯವೇ ಇಲ್ಲ. ತಾತ್ಕಾಲಿಕ ವಿಧಾನದ ಮಾನವ ನಿಯಮಗಳಲ್ಲಿ ಬದಲಾವಣೆಯ ಅಗತ್ಯವಿದೆ. ಆದರೆ ದೈವ ನಿರ್ಮಿತ ನಿಯಮಗಳಲ್ಲಿ ಬದಲಾವಣೆಯೇ ಇಲ್ಲ. ಏಕೆಂದರೆ ಸಕಲ ಸಮಗ್ರನಾದ ದೇವೋತ್ತಮ ಪುರುಷನಿಂದ ಅವು ಪರಿಪೂರ್ಣವಾಗಿ ನಿರ್ಮಿತವಾಗಿವೆ. ಧರ್ಮದ ನಿಯಮಗಳು, ಧರ್ಮಗ್ರಂಥಗಳ ಕಟ್ಟಳೆಗಳು ಜೀವಿಗಳ ವಿಭಿನ್ನ ಪರಿಸ್ಥಿತಿಗಳನ್ನು ಗಮನದಲ್ಲಿ ಇಟ್ಟುಕೊಂಡ ಮುಕ್ತಾತ್ಮರಾದ ಭಗವತ್ ಪ್ರತಿನಿಧಿಗಳಿಂದ ನಿರ್ಮಿತವಾಗಿವೆ. ಭಗವಂತನ ಆಜ್ಞೆಗಳನ್ನು ಪಾಲಿಸುವುದರಿಂದ ಬದ್ಧರಾದ ಜೀವಿಗಳು ಲೌಕಿಕ ಅಸ್ತಿತ್ವದ ಹಿಡಿತದಿಂದ ಹಂತ ಹಂತವಾಗಿ ಬಿಡುಗಡೆ ಪಡೆಯುತ್ತವೆ. ಜೀವಿಯ ವಾಸ್ತವಿಕ ಸ್ಥಿತಿ ಹೇಗಿದ್ದರೂ ಸರ್ವಶ್ರೇಷ್ಠ ಭಗವಂತನ ಶಾಶ್ವತ ದಾಸನಾಗಿರುವುದೇ ಆಗಿದೆ. ಅವನು ತನ್ನ ಮುಕ್ತ ಸ್ಥಿತಿಯಲ್ಲಿ ಅಲೌಕಿಕ ಪ್ರೇಮದಿಂದ ಭಗವಂತನಿಗೆ ಸೇವೆಯನ್ನು ಸಲ್ಲಿಸುತ್ತಾನೆ. ತನ್ಮೂಲಕ ಪೂರ್ಣ ಸ್ವತಂತ್ರ ಜೀವನವನ್ನು ಅನುಭವಿಸುತ್ತಾನೆ. ತನ್ನ ಮೂಲ ಶಾಶ್ವತ ದಾಸ್ಯ ಸ್ಥಿತಿಯನ್ನ ಪುನರುಜ್ಜೀವನಗೊಳಿಸಿಕೊಂಡು ಭಗವಂತನಲ್ಲಿ ಶರಣಾಗುವವರೆಗೂ ಈ ಐಹಿಕ ಜಗತ್ತಿನಲ್ಲಿ ಜೀವಿಯು ಹೆಚ್ಚು ಹೆಚ್ಚು ಬದ್ಧನಾಗುತ್ತಾ ಇರುತ್ತಾನೆ. ಭಗವದ್ಗೀತೆಯ ಮತ್ತು ಜಗತ್ತಿನ ಇತರ ಪ ಭಗವದ್ಗೀತೆಯ ಮತ್ತು ಜಗತ್ತಿನ ಇತರ ಪ್ರಖ್ಯಾತ ಧರ್ಮಗ್ರಂಥಗಳ ಅಂತಿಮ ಉಪದೇಶವೂ ಇದೇ ಆಗಿದೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.